ವಿಳೆದೆಲೆಯಿಂದ ಮೆಹಂದಿ ಹಚ್ಕೊಳೋದಂದರೆ ಎಷ್ಟು ಸುಲಭ ನೋಡಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟ ಹಾಗೆ ನೀವು ಮಾಡಿದರೆ ನಿಮ್ಮ ಮನೆಯಲ್ಲಿ ನೀವು ಈಸಿಯಾಗಿ ಮೆಹಂದಿ ಲಿಕ್ವಿಡ್ನ ಮಾಡ್ಕೋಬಹುದು. ಹಾಗಿದ್ರೆ ಬನ್ನಿ, ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮನೆಯಲ್ಲಿ ವಯಸ್ಸಾದವರಿಲ್ಲ, ವಿಳೆದೆಲೆ ತಂದುಬಿಟ್ಟು ಹಾಗೆ ಇಟ್ಟು ಅದನ್ನು ಕೆಡಿಸಿ ಹಾಳು ಮಾಡಿ ಒಗೆಯೋಕೆ ಇಷ್ಟ ಇಲ್ಲ. ದೇವರಿಗಂತ ತಂದಿರೋ ವಿಳೆದೆಲೆನ ನಾವು ಹಾಗೆ ಇಡೋಕ್ಕಾಗುತ್ತಾ? ಏನಾದರೂ ಪ್ರಯೋಜನ ಮಾಡ್ಕೊಳ್ಳೇಬೇಕಲ್ವಾ? ಹೌದು. ಹಾಗಿದ್ರೆ ನೋಡಿ, ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟ ಹಾಗೆ ಸಿಂಪಲ್ ಆಗಿರುವಂಥ ವಿಳೆದೆಲೆಯಿಂದ ಲಿಕ್ವಿಡ್ ಹೇಗೆ ಮಾಡ್ಕೊಳೋದು, ಮೆಹಂದಿ ಲಿಕ್ವಿಡ್ನ ಯಾವ ರೀತಿ ಮಾಡ್ಕೊಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾವುದಾದ್ರೂ ಮಕ್ಕಳ ಫಂಕ್ಷನ್ಸ್ ಇದ್ದರೆ ಅಥವಾ ನೀವೇ ಮನೆಯಲ್ಲಿ ನಿಮಗೆ ಮೆಹಂದಿ ಹಚ್ಕೋಬೇಕು ಅನ್ನೋ ಆಸೆ ಹುಟ್ಟುಬಿಟ್ಟಿರುತ್ತೆ, ಸ್ಪೆಷಲಿ ಪ್ರೆಗ್ನೆಂಟ್ ಇರುವ ಹೆಣ್ಮಕ್ಳಿಗೆ, ಅಥವಾ ಒಬ್ಬೊಬ್ಬರಿಗೆ ಸ್ಕಿನ್ ಅಲರ್ಜಿ ಇರುತ್ತೆ, ಅಂಥವ್ರು ಮೆಹಂದಿನೇ ಯೂಸ್ ಮಾಡೋ ಹಾಗಿಲ್ಲ. ಸೊ ಅಂಥವರೆಲ್ಲ ಮೆಹಂದಿ ಹಚ್ಕೋಬೇಕನ್ನೋ ಆಸೆ ಇದ್ದರೆ ಈ ರೀತಿ ಲಿಕ್ವಿಡ್ನ ಯೂಸ್ ಮಾಡ್ಕೊಳ್ಳಿ. ಇದಕ್ಕೆ ನಾವು ಪಾರಾಣಿ ಅಂತ ಕೂಡ ಹೇಳಬಹುದು, ಯಾಕಂದರೆ ಇದು ಭಾಳ ದಿನ ಇರೋದಿಲ್ಲ, ಒಂದು 2ರಿಂದ 3 ದಿನಗಳ ಕಾಲ ಅಷ್ಟೇ ಇರುತ್ತೆ. ಹಾಗಾಗಿ ಇದಕ್ಕೆ ಪಾರಾಣಿ ಅಂತ ಕೂಡ ಹೇಳ್ತೀವಿ. ಮೆಹಂದಿ ಲಿಕ್ವಿಡ್, ಪಾರಾಣಿ ಏನಾದರೂ ಕರ್ಕೊಳ್ಳಿ. ವಿಳ್ಯದೆಲೆಯಿಂದ ಮಾಡುವಂತಹ ಒಂದು ಆರ್ಗ್ಯಾನಿಕ್ ಮೆಹಂದಿ. ಸೊ ಇಲ್ಲಿ ನೋಡ್ತಾ ಇದ್ರೆಲ್ಲ ಮೆಹಂದಿನ ಮಾಡ್ಕೊಳಕ್ಕೆ ಏನೇನು ಬೇಕು ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ವಿಳೆದೆಲೆನ ತೊಗೊಂಡಿದ್ದೀನಿ. ಅಜ್ಜಿಗಳಿಲ್ಲ, ವಿಳೆದೆಲೆನ ನಾವು ಬಿಸಾಕೋಕೆ ಮನಸ್ಸಿಲ್ಲ, ನಾವು ತಿನ್ನೋದಿಲ್ಲ, ತಿನ್ನೋದೇ ಯಾವಾಗೋ ಒಮ್ಮೆ. ಆದರೆ ವಯಸ್ಸಾದವ್ರು ಏನಿದ್ದಾರೆ ಹಳ್ಳಿದಲ್ಲಿ ಡೈಲಿ ತಿಂತಾರೆ. ಸೊ ಹಾಗಿದ್ದಾಗ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ದೇವ್ರಿಗೆ ತಂದಿರೋ ವಿಳೆದೆಲೆನ ನಾವು ಯೂಸ್ ಮಾಡ್ಕೋಬೋದು. ಆದರೆ ನಮ್ಮ ಸಿಟಿ ಲೈಫ್ನಲ್ಲೆಲ್ಲ ಏನಾಗುತ್ತೆ, ವಿಳೆದೆಲೆನ ತಂದು ಹಾಗೆ ಬಿಸಾಕೋ ಬದಲು ಈ ರೀತಿ ನೀವು ಲಿಕ್ವಿಡ್ನ ಮಾಡ್ಕೊಂಡು ನಿಮ್ಮ ಕೈಗೆ ಹಚ್ಕೊಳ್ಳಿ, ನೀವು ಖುಷಿ ಆಗ್ತೀರಾ, ವಿಳೆದೆಲೆ ವೇಸ್ಟ್ ಆಗಿಲ್ಲ ಅಂತ ನಿಮ್ಮ ಮನಸ್ಸಿಗೂ ಸಮಾಧಾನ ಅನಿಸುತ್ತೆ. ಫಸ್ಟ್ ನಾನಿಲ್ಲಿ ವಿಳೆದೆಲೆನೆಲ್ಲ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಸುಣ್ಣನ ಹಾಕೊತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿದೆ, ಹಾಗಾಗಿ ಸುಣ್ಣನ ನಾನು ಮಿಕ್ಸಿ ಜಾರ್ನಲ್ಲಿ ಹಾಕೊತಾ ಇದ್ದೀನಿ. ಸೊ ಇಲ್ಲಿ ಕಟ್ ಮಾಡ್ಕೊಂಡಿರುವಂತಹ ಎಲೆ ಮತ್ತು ಸುಣ್ಣ ಇವೆರಡನ್ನು ತಗೊಂಡು ಮಿಕ್ಸಿ ಜಾರಿಗೆ ಹಾಕೊಳ್ಳಿ. ಇದಕ್ಕೆ ನೀವು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಬೇಕಾಗುತ್ತೆ. ನೀರನ್ನು ಬೆರೆಸಲಾರ್ದೇನೆ ಹಾಗೆ ಮಾಡ್ಕೊಳ್ಳಿ. ಫಸ್ಟಿಗೆ ನೀರು ಥರ ಬಿಟ್ಕೊಂಡ್ರೆ ಸರಿ, ಇಲ್ಲ ಅಂತಂದರೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ಳಿ. ಜಸ್ಟ್ ಒಂದು 2-3 ಹನಿ ಅಷ್ಟೇ, ಅಥವಾ 2-3 ಚಮಚ ಅಂತ ಹೇಳ್ಬೋದು. ಸಣ್ಣ ಚಮಚೆಯಿಂದ 2-3 ಚಮಚ ನೀರನ್ನು ಹಾಕೊಳ್ಳಿ. ಸೊ ಇಲ್ಲಿ ಹಾಕೊಂಡ್ಮೇಲೆ ಇದಕ್ಕೇನಿದೆ, ಒಂದು ಬೌಲ್ನ ತಗೊಂಡು ನಾನಿಲ್ಲಿ ಸೋಸ್ಕೊತಾ ಇದ್ದೀನಿ. ಸೊ ಚಾ ಯಾವ ರೀತಿ ಸೋಸ್ಕೊಂತೀರಾ ಅದೇ ಥರ ನೀವು ಇದನ್ನು ಸೋದಿಸ್ಕೋಬೇಕಾಗುತ್ತೆ. ಸೊ ಫಸ್ಟ್ ನಾ ಇಲ್ಲಿ ಚೆನ್ನಾಗಿ ಸೋದಿಸ್ಕೊಂಡ್ಬಿಟ್ಟು ಇಟ್ಕೊತಾ ಇದ್ದೀನಿ. ಇದನ್ನ ಏನು ಲಿಕ್ವಿಡ್ ಮಾಡ್ಕೊಂಡಿದ್ದೀವಲ್ವ, ಸೊ ಎಲೆ ಲಿಕ್ವಿಡ್ ಏನಿದೆ ಇದನ್ನು ನಾವು ಫ್ರಿಜ್ನಲ್ಲಿ ಒಂದು 5ರಿಂದ 10 ದಿನಗಳ ಕಾಲ ಇಡ್ಬೋದು. ಬರೀ ಈ ಎಲೆ ಮತ್ತು ಸುಣ್ಣ ಹಾಕಿರುವಂಥ ನೀರನ್ನು ಮಾತ್ರ 5ರಿಂದ 10 ದಿನಗಳ ಕಾಲ ಇಡ್ಬೋದು. ಇದರಲ್ಲಿ ನಾನು ಒಂದು 2 ಸ್ಪೂನ್ ಆಗುವಷ್ಟು ಬೌಲ್ನಲ್ಲಿ ತಗೊಂಡು ಇದಕ್ಕೆ ನಾನು 2 ಸ್ಪೂನ್ ಆಗುವಷ್ಟು ಕುಂಕುಮವನ್ನು ತಗೊತಾ ಇದ್ದೀನಿ. ಸೊ ಮನೆಯಲ್ಲೇ ಯೂಸ್ ಮಾಡುವಂಥ ಕುಂಕುಮ, ದೇವರಿಗೆ ನಾವು ಏನು ಯೂಸ್ ಮಾಡ್ತೀವಲ್ವ ಕುಂಕುಮ, ಅದನ್ನು ತಗೊಳ್ಳಿ. ಚೆನ್ನಾಗಿ ಕಲಸಿ ಒಂದು 5ರಿಂದ 10 ನಿಮಿಷಗಳ ಕಾಲ ಚೆನ್ನಾಗಿ ಕಲಸಬೇಕಾಗುತ್ತೆ. ಎಲೆ ಏನು ಲಿಕ್ವಿಡ್ ಮಾಡ್ಕೊಂಡಿದ್ವಲ್ಲ, ಸೊ ಆ ವಿಳೆದೆಲೆಗೆ ಮತ್ತು ಈ ಕುಂಕುಮ ಎರಡೂ ಜೋರಾಗಿ ಅಟ್ಯಾಚ್ ಆಗಿ ಒಂದು ಗಟ್ಟಿ ಲಿಕ್ವಿಡ್ ಥರ ಬರಬೇಕಾಗುತ್ತೆ. ಸೊ ಅಲ್ಲಿವರೆಗೂ ನಾವು ಚೆನ್ನಾಗಿ ಕಲಸಬೇಕಾಗುತ್ತೆ. ಒಂದು 5 ನಿಮಿಷ ಕಲಸಿದ್ರೆ ಸಾಕು. ಸೊ ಇಲ್ಲಿ ಸ್ಪೂನಿಂದ ನಾನು ಕಲಸಿದ್ದೀನಿ ನೋಡಿ. ಈ ರೀತಿ ನಾನು ಎಷ್ಟು ಚೆನ್ನಾಗಿ ಕಲಸಿದ್ದೀನಿ. ಮನೆಯಲ್ಲಿ ಸಣ್ಣ ಮಕ್ಕಳಿದ್ರೆ, ಹುಟ್ಟಿದ ಕೂಸುಗಳಿಗೆ ನಾಮಕರಣ ಮಾಡೋ ಹಾಗಿದ್ರೆ, ಮೆಹಂದಿ ಹಚ್ಚಬೇಕನ್ನೋ ಆಸೆ ಇರುತ್ತೆ ತಾಯಂದ್ರಿಗೆ. ಸೊ ಅಂಥವ್ರು ಕೂಡ ಇದನ್ನು ಯೂಸ್ ಮಾಡ್ಕೋಬಹುದು. ಅಥವಾ ಮನೆಯಲ್ಲಿ ಒಂದು ಏಜಿಗೆ ಬಂದಿರ್ತಾರೆ ಮಕ್ಕಳು, ಅವರಿಗೆಲ್ಲ ಮೆಹಂದಿ ಹಚ್ಚಿದ್ರೆ ಬಾಯಿಗೆ ತಿನ್ಕೊಂಡ್ಬಿಡ್ತಾರೇನೋ, ಅರ್ಜೆಂಟಾಗಿ ಅವಾಗಿಂದ ಅವಾಗೆ ಹಾಕ್ಬಿಟ್ಟು ತೊಳಿಬೇಕು ಅನ್ನೋರು ಇದ್ರು ಕೂಡ ಅಷ್ಟೇ ಈ ರೀತಿ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ನಿಮಗೂ ಖುಷಿಯಾಗುತ್ತೆ, ಹಚ್ಚಿದೀವಿ ಅನ್ನೋ ಸ್ಯಾಟಿಸ್ಫೈ ಕೂಡ ನಿಮಗಿರುತ್ತೆ. ಸೊ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಮೆಹಂದಿನ ಯಾವ ರೀತಿ ಹಚ್ಕೋಬೇಕಂತೇಳಿ. ಇದು ಪಾರಾಣಿ ಅಂತ ಕೂಡ ನಾವು ಕರಿತೀವಿ ಅಂತ ಹೇಳಿದೆ ನಿಮಗೆ. ಸೊ ಈ ಪಾರಾಣಿ ಒಂದು ಆರ್ಗ್ಯಾನಿಕ್ ಆಗಿ ಮಾಡಿರುವಂಥ ವಿಳೆದೆಲೆಯ ಪಾರಾಣಿ ಅಂತ ಹೇಳ್ಬೋದು. ಸೊ ಈ ರೀತಿ ನಾನು ಇಲ್ಲಿ ನಿಮಗೆ ಕೈಗೆ ಹಚ್ಚಿ ತೋರಿಸ್ತಾ ಇದ್ದೀನಿ. ನೀವಾದರೂ ಅಷ್ಟೇ ಇದೇ ರೀತಿ ಮನೆಯಲ್ಲಿ ಒಂದ್ಸತಿ ಮಾಡಿ ನೋಡಿ, ಚೆನ್ನಾಗಿ ಬಂದಿದ್ದರೆ ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾವ ರೀತಿ ನೀವು ಮಾಡಿದ್ದೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಹಾಗೆ ನನ್ನ ಚಾನೆಲ್ನಲ್ಲಿ ಗೃಹಿಣಿಯರಿಗಾಗಿ ಎಷ್ಟೋ ವೀಡಿಯೋಸ್ನ ಮಾಡಿದ್ದೀನಿ. ಮನೆಯಲ್ಲೇ ಇರುವಂಥ ಶ್ರೀಮತಿಯರಿಗೆ, ಗೃಹಿಣಿಯರಿಗೆ, ಪ್ರತಿಯೊಬ್ಬರಿಗೂ ಅಷ್ಟೇ, ಎಷ್ಟೇ ಆಗಲಿ ಮನೆಯಲ್ಲಿರುವಂಥ ಒಂದು ಮಾಧ್ಯಮ ಕುಟುಂಬದವರಿಗೆ ಯಾವುದೇ ರೀತಿಯ ಹೊರಗಡೆಯಿಂದ ತಂದು ಮಾಡೋಕೆ ಇಷ್ಟಪಡೋದಿಲ್ಲ ಶ್ರೀಮತಿಯರು. ಮನೆಯಲ್ಲೇ ಏನಿರುತ್ತೋ ಅದನ್ನು ಮಾಡ್ಕೊಂಡ್ಬಿಟ್ಟು ನೋಡ್ಕೋಬೇಕು, ಟ್ರೈ ಮಾಡಬೇಕು ಅನ್ನೋ ತುಂಬ ಆಸೆ ಇರುತ್ತೆ. ಸೊ ಹಾಗಾಗಿ ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಿ, ನಿಮಗೂ ಕೂಡ ಅಷ್ಟೇ ಸ್ಯಾಟಿಸ್ಫೈ ಸಿಗುತ್ತೆ. ಹಾಗೆ ತುಂಬ ಅಂದರೆ ತುಂಬ ಖುಷಿ ಪಡ್ತೀರಾ ನೀವು. ಹಾಗೆ ಮಕ್ಕಳಿಗೆಲ್ಲ ಫಂಕ್ಷನ್ಸ್ಗಳಿರ್ತವೆ ಅಲ್ವಾ, ಯಾವುದಾದ್ರೂ ಫಂಕ್ಷನ್ ಇರ್ಬೋದು, ಸ್ಕೂಲ್ ಆ್ಯನ್ಯುವಲ್ ಡೇ ಫಂಕ್ಷನ್ ಆಗಿರ್ಬೋದು, ಅಥವಾ ಏನೋ ಒಂದು ಫಂಕ್ಷನ್ಗಳು ಬಂದೇ ಬರ್ತಿರ್ತವೆ. ಸ್ಕೂಲಿಗೆ ಹೋಗೋ ಮಕ್ಕಳಿಗೆಲ್ಲ ಅರ್ಜೆಂಟಾಗಿ ಹಾಕೋಕೆ ಟೈಮ್ ಇಲ್ಲ, ಬಟ್ ಇವಾಗಿಂದ ಇವಾಗೆ ಹಚ್ಬಿಟ್ಟು ಜಸ್ಟ್ 1-2 ಮಿನಿಟ್ಸ್ನಲ್ಲಿ ಕೈ ತೊಳ್ಕೊಂಬಿಟ್ರೆ ಸಾಕು. ನಾನಿಲ್ಲಿ ಫಸ್ಟು ರೌಂಡ್ ಶೇಪ್ನಲ್ಲಿ ಇರೋಂಥದ್ದನ್ನು ಹಾಕ್ಬಿಟ್ಟು ನೆಕ್ಸ್ಟ್ ಏನಿದೆ ಒಂದು ಮ್ಯಾಚ್ ಬಾಕ್ಸ್ ಕಡ್ಡಿ ಏನಿರುತ್ತಲ್ವ, ಬೆಂಕಿ ಕಡ್ಡಿಯ ತುಂಡನ್ನು ತೊಗೊಂಡಿದ್ದೀನಿ. ಸೊ ಅದರಿಂದನೇ ನಾನು ಇಲ್ಲಿ ಆ ಹೆಲ್ಪಿನಿಂದ ಹಾಕೋತಾ ಇದ್ದೀನಿ. ನಿಮಗೆ ಕೈಯಿಂದ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋರು ಬಡ್ಸ್ನ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಸಿಂಪಲ್ ಆಗಿರುವಂಥ ಮೆಹಂದಿ ಹಾಕೊಂಡಿರೋದ್ರಿಂದ ನನಗೆ ಜಾಸ್ತಿ ಹೊತ್ತು ಏನು ಬೇಕಾಗೋದಿಲ್ಲ, ಒಂದು 2 ನಿಮಿಷದಲ್ಲಿ ಇದು ಆರೋಗ್ಬಿಡುತ್ತೆ. ಸ್ವಲ್ಪ ಆರಿದ ಮೇಲೆ ಸ್ವಲ್ಪ ಡಾರ್ಕ್ ಡಾರ್ಕ್ ಆಗಿ ಕಾಣುತ್ತೆ. ಇದನ್ನು ನೀವು ನೀರು ಹಾಕಿ ತೊಳ್ಕೊಂಬಿಟ್ರೆ ಸಾಕು, ಬೇರೆ ಏನು ಬೇಕಾಗೋದಿಲ್ಲ ಇದಕ್ಕೆ. ನೋಡಿದ್ರಲ್ಲಿ ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ ಮೆಹಂದಿನ ನಾನಿಲ್ಲಿ ತೊಳೆದು ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ನೀಟಾಗಿದೆ. ಜಸ್ಟ್ 1 ಮಿನಿಟ್, ಜಾಸ್ತಿ ಹೊತ್ತೇನು ಬೇಕಾಗೋದಿಲ್ಲ, 1 to 2 ಮಿನಿಟ್ಸ್ನಲ್ಲಿ ನಾನು ತೊಳೆದು ನಿಮಗೆ ತೋರಿಸ್ತಾ ಇದ್ದೀನಿ. Thank you.